ನಮಸ್ತೆ ಬಂಧುಗಳೇ ನಾನು ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾತಾಡ್ತಿದ್ದೇನೆ ನಾಡಿನ ಸಮಸ್ತ ಬಂಧುಗಳಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಸಂಕ್ರಮಣ ಎಲ್ಲರ ಮುಖದಲ್ಲೂ ಮಂದಾಸವನ್ನು ತರಲಿ ಈ ನಾಡು ಸದಾ ಕಾಲ ಸುಭಿಕ್ಷವಾಗಿರಲಿ ರೈತ ಸಂಕುಲ ಆನಂದವಾಗಿರಲಿ ಶ್ರಮಿಕರು ಸಂತೋಷವಾಗಿರಲಿ ಮತ್ತೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಮೊನ್ನ ಕಣಿಕಾ ಸಾಂಸ್ಕೃತಿಕ ಟ್ರಸ್ಟ್ ಶಿವಾರ ಮದನ್ ಸೋಷ್ ಅವರ ವತಿಯಿಂದ ಧನ್ಯವಾದ ಬಸವನ ಮ್ಯಾಲೆ ಪಾರಿನ ಗಾರಿ ಪುರದೊಳಗೆ ನೋಡುವ ಬಸವನ ಮ್ಯಾಲೆ ಬಾರಿನ ಗಾರಿ ಪುರದೊಳಗೆ ಕಾಣುವ ಆ ಶತ್ಮುಲಿಂಗನ ಜಾತ್ರೆಯನ್ನು ನೋಡಲು ಕಂಡು ಸಾ I'm no, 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 no. Música i can't a the call ತುರುವೇಕೆರೆ ತಾಲೂಕು ತಾಳಕೆರೆ ಪಂಚಾಯತಿ ಪುರ ಗ್ರಾಮದ ಪ್ರಾಚೀನವಾದಂತ ಮಕರ ಸಂಕ್ರಾಂತಿಯ ತನಗಳ ಜಾತ್ರಾ ಮಹೋತ್ಸವ ವೈಭವದ ಶಂಭುಲಿಂಗೇಶ್ವರ ಸ್ವಾಮಿ ರಥೋತ್ಸವ ಕಾರ್ಯಕ್ರಮದಲ್ಲಿ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮತ್ತು ಸಂಗಡಿಗರಿಂದ ಜಾನಪದ ಗೀತೆಗಳ ವೈವಿಧ್ಯಮಯ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದೇವೆ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಬಂದಿರತಕ್ಕಂಥ ಭಕ್ತಾದಿಗಳು ಶ್ರದ್ಧೆಯಿಂದ ಭಕ್ತಿಯಿಂದ ಪ್ರೀತಿಯಿಂದ ಸಂಭಲಿಂಗೇಶ್ವರನ ಸೇವೆ ಮಾಡಿ ಪರಮಾತ್ಮನ ಕೃಪಾ ಪಾತ್ರ ಆಗಬೇಕು ತಮ್ಮೆಲ್ಲರ ಬದುಕು ಪಾವನವಾಗಬೇಕು ಎಲ್ಲರ ಮನೆಯಲ್ಲೂ ಕಂಕಣ ಭಾಗ್ಯ ಕೂಡು ಬರಬೇಕು ರೈತ ಮಕ್ಕಳ ಮದುವಾಗಬೇಕು ಸಂತಾನ ಫಲವಾಗಬೇಕು ಮನೆ ಕಟ್ಟಬೇಕು ಎಲ್ಲ ಆಗಬೇಕು ಎಲ್ಲ ಚೆನ್ನಾಗಿರಬೇಕು ತಪ್ಪಿಡಿದು ಬಿಟ್ಬಿಟ್ಟು ನಂಗನಾಗ್ತಾ ಕೂತ್ಕೋಬೇಕು అయ్యో నిమ్ కష్ట నం గొత్తిలో బా మూర్తి అకౌంట్ దుడు బందల్వాత్తు శంభులింగేశ్వర అడకె మార్బుట్ హివత్ నూరొందు నీకుతీ నాక తిండు దొడ్కే హాక్సప్ప అంత ఎలక కడే ఆ బసవన మే నగారి మొందుకడే నందిచ్చు కుణిత కడే వాద్యగల జయంకార ಮತ್ತೊಂದು ಕಡೆ ಸ್ವಾಮಿಯ ಭವ್ಯ ರಥೋತ್ಸವ ಇನ್ನೊಂದು ಕಡೆ ಅನ್ನ ದಾಸೋಹ ಇಲ್ಲೊಂದು ಕಡೆ ಸ್ವಾಮಿ ದರ್ಶನ ಎಂಥ ಪುಣ್ಯವಂತರೇ ನಾವು ಪುಣ್ಯ ಕ್ಷೇತ್ರ ಇದು ದಿವ್ಯ ಕ್ಷೇತ್ರ ಇದು ಪ್ರಾಚೀನ ಕ್ಷೇತ್ರ ಇದು ಹುಟ್ಟಾಕದ ದೇವಸ್ಥಾನ ಅಲ್ಲ ಒಡಮೂಡಿದ ದೇವಸ್ಥಾನ ನನ್ನ ಮೊನ್ನೆ ಕಟ್ಟದಲ್ಲ ದೇವಸ್ಥಾನ ಅದು ಸ್ವಯಂಭುವಾಗಿ ಶಿವ ಶಂಭುಲಿಂಗನಾಗಿ ಈ ಪುರಾ ಗ್ರಾಮದಲ್ಲಿ ಈ ತೋಪಿನಲ್ಲಿ ಕೆರೆಯ ಸನಿಹದಲ್ಲಿ ಅಣ್ಣ ಹೇಳ್ತಾ ಇರೋ ನೂರಡಿ ಬೋರ್ ತೆಗೆದ್ರೆ ನೀರ್ ಬತ್ತದೆ ಅಂತ ಗಂಗಾಧರ್ನೇ ಅಲ್ಲಿ ಕುಂತವೇ ನೀರು ಬರದೆ ಮಾಡೋದು ನೀರು ಬತ್ತದೆ ಒಳ್ಳೆ ದುಡ್ಡು ಸಂಪಾದನೆ ಇದೆ ಆದ್ರೆ ನಾವೆಲ್ಲ ಚೆನ್ನಾಗಿ ಮನೆ ಕಟ್ಕೋತೀವಿ ಸ್ವಾಮಿ ದೇವಸ್ಥಾನ ಯಾಕೋ ಸ್ವಲ್ಪ ಇನ್ನೂ ಚಿಕ್ಕದಾಗೆ ಅದೇ ಇನ್ನೊಂದು ಎರಡು ವಸ್ತೋತಿಗೆ ದೊಡ್ಡ ದೇವಸ್ಥಾನ ಆಗಲಿ ನಿಮ್ಮೆಲ್ಲರ ಸೇವೆ ಭಗವಂತಂಗಿರ್ಲಿ ಈ ಒಂದು ಕ್ಷೇತ್ರದಲ್ಲಿ ಇಂಥ ಜಾತ್ರೆ ನಡೆಯುವಾಗ ಒಂದು ಸುಂದರವಾದ ದೇವಸ್ಥಾನ ಆಗಿಬಿಟ್ರೆ ಮತ್ತಷ್ಟು ಪ್ರೇಕ್ಷಣೀಯವಾದ ಸ್ಥಳ ಆಗ್ತದೆ ಭಗವಂತನ ಸನ್ನಿಧಿ ಆಗ್ತದೆ ಇನ್ನಷ್ಟು ಭಕ್ತರು ಬಂದು ಆ ಭಗವಂತನನ್ನು ಕೋರಿಕೊಳ್ತಾರೆ ಬೇಡ್ಕೊಳ್ತಾರೆ ಆದ್ರಿಂದ ಮುಂದಿನ ದಿನಗಳಲ್ಲಿ ಆ ಸ್ವಾಮಿಗೆ ಭವ್ಯವಾದ ದೇವಸ್ಥಾನ ಆಗಲಿ ಅನ್ನದಾಸೋಹಕ್ಕೆ ಸೇವೆ ಮಾಡ್ತಕ್ಕಂಥ ನೋಡಿ ನಮ್ಮ ಬಲಭಾಗದಲ್ಲಿ ಅಣ್ಣವರು ಅಲ್ಲಿ ಕುಳಿತಿದ್ದಾರೆ ತಾವು ಒಂದು ಸೇವೆ ಅಂತ ಮಾಡಿ ನೀವು ನೂರು ಇನ್ನೂರು ಒಂದು ಸಾವಿರ ಐದು ಸಾವಿರ ಹತ್ತು ಸಾವಿರ ಲಕ್ಷ ಅದು ನಿಮ್ಮ ಪ್ರೀತಿ ನಿಮ್ಮ ಶಕ್ತಿ ಯಾವುದೇ ಕಂಡೀಷನ್ ಇಲ್ಲ ಇಲ್ಲಿ ಇಷ್ಟೇ ಕೊಡಬೇಕು ಅಂತ ಯಾರೂ ಕೇಳ್ತಾ ಇಲ್ಲ ನಿಮ್ಮ ಸೇವೆ ಅನ್ನೋದನ್ನ ಕೊಟ್ಟರೆ ಇವತ್ತು ಐದು ಸಾವಿರ ಜನಕ್ಕೆ ಅನ್ನದಾಸೋಹ ಬೆಳಗ್ಗೆ ಬಹಳಷ್ಟು ಜನಕ್ಕೆ ಉಪಹಾರದ ವ್ಯವಸ್ಥೆ ಆಗಿದೆ ಮತ್ತೆ ಮತ್ತೆ ಈ ಕ್ಷೇತ್ರ ಭವ್ಯವಾಗಲಿ ದಿವ್ಯವಾಗಲಿ ಎಲ್ಲರ ಬದುಕು ಸಾಕಾರವಾಗಲಿ ಭಕ್ತಿಯಿಂದ ದೇವಸ್ಥಾನಕ್ಕೆ ಬಂದಿದ್ದೀರಿ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ತಮ್ಮೆಲ್ಲರಿಗೂ ಕೂಡ ಈ ವೇದಿಕೆ ಮೂಲಕ ನಾಡಿನ ಸಮಸ್ತ ಬಂದಗಳಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯವನ್ನ ಮತ್ತೊಮ್ಮೆ ಮರ